Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು 1 ಗ್ರಾಂ ಚಿನ್ನದಿಂದನೂ ಕೂಡ ಚಿನ್ನದ ಒಂದು ಉಂಗುರಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ರೀತಿಯ ಒಂದು ಉಂಗುರಗಳಾಗಿರ್ಬೋದು, ಒಂದು ಹರಳಾಗಿರ್ಬೋದು, ಹಾಗೆ ಮಣಿಗಳಾಗಿರ್ಬೋದು, ಎಲ್ಲ ರೀತಿಯಾದ ಒಂದು ಉಂಗುರಗಳನ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಚಿನ್ನದ ರಿಂಗ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇವೆಲ್ಲವೂ ಕೂಡ 1 ಗ್ರಾಮಿಂದ 2 ಗ್ರಾಮ್ವರೆಗಿನ ಒಂದು ಚಿನ್ನದಲ್ಲಿ ಇರುವಂತಹ ಒಂದು ಉಂಗುರಗಳು ನೋಡ್ಬೋದು ನೀವು. ಇದರಲ್ಲಿ ನಮಗೆ ಸ್ಟೋನಲ್ಲಿ ಇರುವಂಥದ್ದು ಒಂದು ಗ್ರೀನ್ ಸ್ಟೋನ್ ಆಗಿರ್ಬೋದು, ಹಾಗೆ ಮೆರೂನ್ ಸ್ಟೋನ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಹಾಗೆ ಎಲ್ಲ ರೀತಿಯ ಒಂದು ಸ್ಟೋನ್ಗಳಲ್ಲಿ ಕೂಡ ಇರುವಂಥದ್ದು. ಹಾಗೆ ತುಂಬ ಡಿಸೈನ್ಸ್ಗಳನ್ನ ಕೂಡ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಯಾವಾಗಲೂ ನನ್ನ ಚಾನಲ್ನಲ್ಲಿ ನಾನು ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನು ಕೂಡ ನಾನು ತೋರಿಸ್ತಾ ಇರ್ತೀನಿ. ಅದೇ ಚಿನ್ನದ ಉಂಗುರಗಳನ್ನ ನಾನು ತೋರಿಸ್ತಾ ಇರುವಂಥದ್ದು ತುಂಬ ಅಪರೂಪ ಅಂತ ಹೇಳ್ಬೋದು. ಹಾಗೆ ಯಾರು ಕೂಡ ಅಷ್ಟಾಗಿ ಕಮೆಂಟಲ್ಲಿ ಕೂಡ ಉಂಗುರಗಳನ್ನ ಕೇಳ್ತಾ ಇರೋಲ್ಲ. ಎಲ್ಲರೂ ಕೂಡ ಹಾರಗಳು, ನೆಕ್ಲೆಸ್ಗಳು ತೋರಿಸಿ, ಬಳೆಗಳು ತೋರಿಸಿ, ಆ ಒಂದು ಡಿಸೈನಲ್ಲಿ ತೋರಿಸಿ, ಈ ಒಂದು ಡಿಸೈನಲ್ಲಿ ತೋರಿಸಿ ಅಂತ ಹೀಗೆ ಕೇಳ್ತಾ ಇರ್ತೀರ. ಹಾಗೆ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿ ಆಗಿರ್ಬೋದು, ಹಾಗೆ ಒಂದು ಬೆಳ್ಳಿಯ ಜ್ಯುವೆಲರಿ ಆಗಿರ್ಬೋದು, ಹಾಗೆ gold jewellery ಆಗಿರ್ಬೋದು, ಎಲ್ಲ ರೀತಿಯ ಒಂದು ಜ್ಯುವೆಲರಿ ವೀಡಿಯೋಗಳನ್ನು ಕೂಡ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. ಡೈಲಿ ಕೂಡ ನಾನು ಒಂದು ಡೇ ಕೂಡ ಮಿಸ್ ಮಾಡದೆ ನಾನು ವಿಡಿಯೋಗಳನ್ನ ಹಾಕ್ತೀನಿ. ನಿಮಗೆ ಅದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ರಿಂಗ್ನ ಕೂಡ ನೀವು ನೋಡ್ತಾ ಇರ್ಬೋದು. ಈ ರೀತಿಯಾದ ಒಂದು ವಂಕಿ ಉಂಗುರ ಇವಾಗಿನ ಒಂದು ಟ್ರೆಂಡ್ ಅಂತಲೇ ಹೇಳ್ಬೋದು. ಇದು ತುಂಬ ಹಿಂದಿನಿಂದಲೂ ಇರುವಂಥ ಡಿಸೈನು, ಆದರೆ ಈಗ ಒಂದು ಹೆಚ್ಚಿನದಾಗಿ ಈ ರೀತಿಯಾದ ಒಂದು ರಿಂಗ್ಗಳನ್ನ, ಇದು ಕೆಲವೊಂದು ಸಂಪ್ರದಾಯದಲ್ಲಿ ನಮಗೆ ಇದೇ ರೀತಿಯಾದ ಒಂದು ರಿಂಗ್ಗಳನ್ನ ಹಾಕಬೇಕು ಅನ್ನೋಂಥದ್ದಿದೆ. ಆದರೆ ಇವಾಗ ಇದು ಟ್ರೆಂಡ್ ಆಗಿದೆ. ಪ್ರತಿಯೊಬ್ಬರೂ ಕೂಡ ಈ ರೀತಿಯಾದ ಒಂದು ಉಂಗುರಗಳನ್ನ ವೇರ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಇರುವಂತಹ ಗೋಲ್ಡ್ ಒಂದು 5 ಗ್ರಾಮಷ್ಟು ಇರುವಂಥದ್ದು. ಹಾಗೆ ನಾನಿವತ್ತು ತೋರಿಸ್ತಾ ಇರುವಂತಹ ಎಲ್ಲ ಜ್ಯುವೆಲರಿಗಳು ಕೂಡ ಏನು ನಾನು ಒಂದು ಚಿನ್ನದ ಉಂಗುರಗಳನ್ನ ತೋರಿಸ್ತಾ ಇದ್ದೀನಿ, ಇವೆಲ್ಲವೂ ಕೂಡ ಮೈಸೂರಿನಲ್ಲಿ ಇರುವಂಥ ಸೇತಿಯ ಜ್ಯುವೆಲರಿ ಶಾಪ್ನಲ್ಲಿ ಸಿಗುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆಯೇ ಈ ಒಂದು ಚಿನ್ನದ ಉಂಗುರಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಎಲ್ಲವೂ ನಮಗೆ ಒಂದು ವೈಟ್ ಸ್ಟೋನಲ್ಲಿ ಒಂದು ಬಳ್ಳಿಯ ರೀತಿಯಲ್ಲಿ ಬಂದಿರುವಂಥದ್ದಾಗಿರ್ಬೋದು, ಒಂದು ಫ್ಲವರ್ ಡಿಸೈನಲ್ಲಿ ಇರುವಂಥದ್ದು, ಹಾಗೆ ನಮಗೆ ಒಂದು ಹಾರ್ಟ್ ಶೇಪಲ್ಲಿ ಇರುವಂಥದ್ದನ್ನ ನಾವು ನೋಡ್ಬೋದು. ಇವೆಲ್ಲವೂ ನಮಗೆ ಸ್ಟೋನಲ್ಲಿ ಇರುವಂಥದ್ದು, ಒಂದು ಪಿಂಕ್ ಸ್ಟೋನ್ ಆಗಿರ್ಬೋದು, ಗ್ರೀನ್ ಸ್ಟೋನ್ ಆಗಿರ್ಬೋದು, ಹಾಗೆ ಪಿಂಕ್ ಸ್ಟೋನ್ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿರುವಂತಹ ಡಿಸೈನ್ಸ್ಗಳು, ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇವೆಲ್ಲವೂ ಕೂಡ ನಮಗೆ 1 ಗ್ರಾಮಿಂದ 2 ಗ್ರಾಮಲ್ಲಿ ಇರುವಂಥ ಚಿನ್ನದ ಉಂಗುರಗಳು. ಹಾಗೆ ಇದು ಕೂಡ ನಾನಿವತ್ತು ತೋರಿಸ್ತಾ ಇರುವಂಥ ಎಲ್ಲ ಒಂದು ಉಂಗುರಗಳು ಕೂಡ ಮೈಸೂರಿನಲ್ಲಿ ಇರುವಂಥ ಸೇತಿಯ ಜ್ಯುವೆಲರಿ ಶಾಪ್ನಲ್ಲಿ ತೋರಿಸ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಇಷ್ಟ ಆದರೂ ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ ತೋರಿಸ್ಬಿಟ್ಟು ಇದೇ ರೀತಿಯಾಗಿ ಕೂಡ ಇಷ್ಟೇ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಇಲ್ಲ ಅಂತಂದರೆ ಈ ಒಂದು ಶಾಪ್ಗೆ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು ನಿಯರ್ ಇದ್ದರೆ. ಇಲ್ಲ ಈ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಈ ಒಂದು ಚಿನ್ನದ ಉಂಗುರಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇವೆಲ್ಲವೂ ನಮಗೆ ಒಂದು 2ರಿಂದ 4 ಗ್ರಾಮಲ್ಲಿ ಸಿಗುವಂಥ ಚಿನ್ನದ ಉಂಗುರಗಳು. ಇವು ಕೂಡ ಎಲ್ಲವೂ ನಮಗೆ ಒಂದು ಸ್ಟೋನಲ್ಲಿ ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಚಿನ್ನದ ಉಂಗುರಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಎಲ್ಲವೂ ನಮಗೆ 2ರಿಂದ 4 ಗ್ರಾಮಲ್ಲಿ ಇರುವಂಥದ್ದು. ಹಾಗೆ ಇದರಲ್ಲಿ ಹವಳ ಆಗಿರ್ಬೋದು, ಹಾಗೆ ನೋಡ್ಬೋದು ಸ್ಟೋನ್ಗಳು ಕೂಡ ಇದೆ, ಹಾಗೆ ಮಣಿಯಲ್ಲಿ ಕೂಡ ಇರುವಂಥದ್ದು, ಒಂದು ಗ್ರೀನ್ ಬೀಡ್ಸ್ ಆಗಿರ್ಬೋದು, ಹವಳ ಆಗಿರ್ಬೋದು, ಎಲ್ಲವೂ ಇರುವಂಥದ್ದು. ತುಂಬಾ ಒಂದು ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು 2 ಗ್ರಾಮಿಂದನೂ ಕೂಡ ಇವು ಸಿಗುವಂಥದ್ದು, ಒಂದು 4 ಗ್ರಾಮ್ವರೆಗೆ ಇರುವಂಥದ್ದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ ಇಷ್ಟ ಆದರೂ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಕೂಡ ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಇದರಲ್ಲಿ ಯಾವುದೇ ಒಂದು ಡಿಸೈನ್ ಇಷ್ಟ ಆದರೂ ಆ ಒಂದು ಡಿಸೈನ್ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಕೊಟ್ಬಿಟ್ಟು ಅದೇ ರೀತಿಯಾಗಿ ಅಷ್ಟೇ ಒಂದು ಗ್ರಾಮಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಈ ಒಂದು ಉಂಗುರಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮಣಿಗಳಾಗಿರ್ಬೋದು, ಹಾಗೆ ಒಂದು ಹರಳಾಗಿರ್ಬೋದು, ಎಲ್ಲವೂ ಕೂಡ ಇರುವಂಥದ್ದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ. ನಾನು ಒಂದೊಂದೇ ಡಿಸೈನ್ಸ್ಗಳನ್ನ ತೋರಿಸೋಕ್ಕಿಂತ ಒಟ್ಟಿಗೆ ತುಂಬ ಡಿಸೈನ್ಸ್ಗಳನ್ನ ತೋರಿಸಿದ್ರೆ ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಒಂದು ಸಲಕ್ಕೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ನಿಮಗೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಮ ಹತ್ತಿರ ಇರುವಂಥ ಜ್ಯುವೆಲರಿ ಶಾಪಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಎಲ್ಲವೂ 1 ಗ್ರಾಮಿಂದ 2 ಗ್ರಾಮಲ್ಲಿ ಇರುವಂಥ ಒಂದು ಉಂಗುರಗಳು ನೋಡ್ಬೋದು. ಹಾಗೆ ಇವೆಲ್ಲವೂ ನಮಗೆ ಮೈಸೂರಿನಲ್ಲಿ ಇರುವಂಥ ಸೇತಿಯ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು. ನೋಡ್ಬೋದು, ತುಂಬ ಸಿಂಪಲ್ ಆಗಿರುವಂಥ ಒಂದು ಉಂಗುರದಿಂದ ಹಿಡಿದು ತುಂಬ ಗ್ರ್ಯಾಂಡ್ ಆಗಿರುವಂತಹ ಉಂಗುರಗಳು ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. 1 ಗ್ರಾಮಲ್ಲಿಂದ 2 ಗ್ರಾಮಲ್ಲಿ ನೀವು ಡೈಲಿ ಯೂಸ್ಗೆ ಕೂಡ ಇದರಲ್ಲಿ ಕೆಲವೊಂದು ರಿಂಗ್ಗಳು ತುಂಬಾ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಉಂಗುರಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇವೆಲ್ಲವೂ ಕೂಡ ನೋಡ್ಬೋದು ವೈಟ್ ಸ್ಟೋನಲ್ಲಿ ಬಂದಿರುವಂಥದ್ದು. ಒಂದಕ್ಕಿಂತ ಒಂದು ಉಂಗುರಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲವೂ ನಮಗೆ 2 ಗ್ರಾಮಿಂದ 5 ಗ್ರಾಮಲ್ಲಿ ಸಿಗುವಂಥದ್ದು. ಹಾಗೆ ನಿಮಗೆ ಇದರಲ್ಲಿ ಯಾವುದೇ ಒಂದು ರಿಂಗ್ ಕೂಡ ನಿಮಗೆ ಇಷ್ಟ ಆಗಿದ್ರೂ ಕೂಡ ಅದನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಮಾಡಿಸ್ಕೋಬೋದು. ಹಾಗೆ ವೈಟ್ ಸ್ಟೋನ್ ಇರುವಂಥ ರಿಂಗು ಪ್ರತಿಯೊಬ್ಬರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಡೈಲಿ ಯೂಸ್ಗೆ ಕೂಡ ತುಂಬಾ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಕೂಡ ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ತೋರಿಸ್ಬಿಟ್ಟು ಅದೇ ರೀತಿಯಾಗಿ ಮಾಡಿಸ್ಕೋಬೋದು. ಯಾಕಂದರೆ ತುಂಬ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ತುಂಬ ಒಳ್ಳೊಳ್ಳೆ ಒಂದು ಡಿಸೈನ್ಸ್ಗಳು ನಮಗೆ ಸಿಗ್ತಾ ಇರಲ್ಲ. ಹಾಗೆ ನಾವು ಇಲ್ಲಿ ಈ ಒಂದು ಡಿಸೈನ್ಸ್ಗಳನ್ನ ನೋಡಿಕೊಂಡ್ರೆ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ತೋರಿಸ್ಬಿಟ್ಟು ಅದೇ ರೀತಿಯಾಗಿ ಮಾಡಿಸ್ಕೋಬೋದು. ಹಾಗಾಗಿ ನಿಮ್ಗೆ ಇಷ್ಟವಾದ ಒಂದು ಡಿಸೈನ್ಸ್ಗಳು ಕೂಡ ಸಿಕ್ತಂಗಾಗುತ್ತೆ. ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.